ಹಾಯ್ ಫ್ರೆಂಡ್ಸ್, Priyadarshini vlogesಗೆ ಸ್ವಾಗತ. ಯಾರಿಗೆಲ್ಲ ನನ್ನ ವೀಡಿಯೋಸ್ ಲೈಕ್ ಆಗುತ್ತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಇವತ್ತು ಚಿಕನ್ ಪೆಪ್ಪರ್ ರೋಸ್ಟ್ ಮಾಡಿದೆ, ಅದು ಯಾವ ಥರ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಬನ್ನಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಕಟ್ ಮಾಡ್ಕೋತಾ ಇದ್ದೀನಿ ನಾನು ಇವಾಗ. ಓಕೆ ಫ್ರೆಂಡ್ಸ್, ಒನ್ ವೀಕಿಂದ ನಾನು ಯಾವುದು ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಏನಕ್ಕಂದರೆ ದೇವಸ್ಥಾನಕ್ಕಂತ ಹೇಳ್ಬಿಟ್ಟು ಹೋಗಿದ್ವಿ ಒಂದು ಫೋರ್ ಡೇಸು. ಮತ್ತು ರಿಟರ್ನ್ ಬಂದಮೇಲೆ ಸಿಕ್ಕಾಪಟ್ಟೆ ಕೆಲಸ ಇತ್ತು, ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಆ್ಯಕ್ಚುಲಿ ನಾನು ಲಾಸ್ಟ್ ಸಂಡೇ ಹಾಕಿರೋದು ವೀಡಿಯೋ, ಮತ್ತು ಇವಾಗ ನಾನು ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಟೈಮ್ ಸಿಕ್ತು, ಅದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಪೆಪ್ಪರ್ ರೋಸ್ಟ್ ಮಾಡ್ತಾಯಿದ್ದೀನಿ. ಓಕೆ, ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಕಾಯಿ ಕಾಯ್ಸೋಕ್ಕಿಡೋಣ. ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ ಇದು. ಓಕೆ, ಇವಾಗ ಈರುಳ್ಳಿ ಹಾಕೋಣ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ, ಎಣ್ಣೆ ತುಂಬ ಕಾಯ್ದಿದೆ ಫ್ರೆಂಡ್ಸ್. ನಿಮ್ಗೊಂದು ಸಲಹೆ ಕೊಡ್ತೀನಿ, ವ್ಲಾಗ್ ಮಾಡುವಾಗ ಒಂದೊಂದು ಸರ್ತಿ ನಾವು ವೀಡಿಯೋಸ್ ಫೋನಲ್ಲಿ ನೋಡ್ತಾ ಇರ್ತೀವಿ, ಎಣ್ಣೆ ಜಾಸ್ತಿ ಕಾಯ್ದಿರೋದು ಗೊತ್ತಾಗಿರಲ್ಲ. ಅದಕ್ಕೆ ವ್ಲಾಗ್ ಮಾಡುವಾಗ ಆದಷ್ಟು ಮಕ್ಕಳು ಅಕ್ಕಪಕ್ಕ ಇದ್ದರೆ ಅವಾಯ್ಡ್ ಮಾಡಿ, ತುಂಬಾ ಡೇಂಜರ್. ಹಾಗೆ ನಾವು ಕೂಡ ನಾವು ಮಾಡ್ತಾ ಇರುವಾಗ ಒಂದು ಸ್ವಲ್ಪ ಎಣ್ಣೆದು ಟೆಂಪ್ರೇಚರ್ ನೋಡ್ಕೊಂಬಿಟ್ಟು ಮಾಡಬೇಕು. ನಮಗೂ ಕೂಡ ಸ್ವಲ್ಪ ಹಾರ್ಮ್ ಆಗುತ್ತಲ್ವ, ತುಂಬ ಕಾಯ್ದಿರುತ್ತೆ ಆ ಥರ ಎಲ್ಲ. ಓಕೆ, ಇವಾಗ ನಾನು ಒಂದು tomato, medium size tomato cut ಮಾಡಿದ್ನಲ್ವ, ಅದನ್ನ ಹಾಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊ ಒಂದು ಸ್ವಲ್ಪ ಮೆತ್ತಗಾಗಬೇಕು. ಈರುಳ್ಳಿ ಆಲ್ರೆಡಿ ಸ್ವಲ್ಪ ಬ್ರೌನಿಷ್ ಬಂದಮೇಲೆ ನಾವು ಟೊಮೊಟೊ ಹಾಕಿರೋದು. ಇವಾಗ ಟೊಮೊಟೊ ಸ್ವಲ್ಪ ಮೆತ್ತಗಾಗುತ್ತೆ. ಓಕೆ, ಇದು ಮೆತ್ತಗಾಗಿದೆ. ಇವಾಗ ಮರಾಠಿ ಮೊಗ್ಗು ಹಾಕ್ತಾಯಿದ್ದೀನಿ, ಚಕ್ಕೆ, ಹಾಗೆ ಇದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಇವಾಗ ಏಲಕ್ಕಿ ಹಾಕ್ತಾಯಿದ್ದೀನಿ, ಸಾರಿ ಲವಂಗ ಅದು, ಮತ್ತು ಏಲಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಕರಿಬೇವು ಹಾಕಿ. ಕರಿಬೇವು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಅದು ಟೇಸ್ಟೇ ಬೇರೆ. ನಮ್ಗೆ ಹೋಟ್ಲಲ್ಲಿ ಯಾವ ಥರ ಸಿಗುತ್ತೆ ನಂಗೆ ನಿಜವಲ್ಲೂ ಸ್ಟಾರ್ಟಿಂಗಲ್ಲಿ ಗೊತ್ತಿರಲಿಲ್ಲ. ಎಲ್ಲ ಥರ ಮಸಾಲೆ ಎಲ್ಲ ಹಾಕಿರುವೆ ನಾನು, ಬಟ್ ಏನೋ ಒಂಥರ ಫ್ಲೇವರ್ ಚೇಂಜ್ ಇರ್ತಾಯಿತ್ತಲ್ವ ಅಂತ ಅನ್ಕೋತಿದ್ದೆ. ಆಮೇಲೆ ನಮ್ಗೆ ಗೊತ್ತಾಗಿರೋದು ಅವರು ಕರಿಬೇವು ಆ್ಯಡ್ ಮಾಡೋದ್ರಿಂದ ಅದು ಫ್ಲೇವರ್ ಚೇಂಜಸ್ ಇರುತ್ತೆ ಅಂತ. ಇವಾಗ ನಾನು ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀವು ಖಾರ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಮತ್ತು ಇದು ಪೆಪ್ಪರ್ ಡ್ರೈ ಇರೋದ್ರಿಂದ ಏನಾಗುತ್ತೆ, ನಾವು ಪೆಪ್ಪರ್ ಪೌಡ್ರ್ ಕೂಡ ಹಾಕೋತೀನಿ, ಅದು ಕೂಡ ಖಾರ ಅಲ್ವಾ, ಅದಕ್ಕೆ ನಾನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಎರಡನೇ ಹಾಕೋ ಹಾಕ್ಕೊಂಡಿರೋದು. ಓಕೆ, ಇವಾಗ ನಾನು ಚಿಕನ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಚಿಕನನ್ನು ಸಾರಿ ಚಿಕನ್ ತೊಳ್ಕೊಂಬಿಟ್ಟು ಕ್ಲೀನಾಗಿ ಒಂದು ಪಾತ್ರೆಯಲ್ಲಿ ನೀರು ಹೋಗೋಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಏನಾಗುತ್ತೆ, ಚಿಕನ್ ಹಾಗೆ ತೊಳ್ಕೊಂಬಿಟ್ಟು ಹಾಗೆ ಆ್ಯಡ್ ಮಾಡಿಕೊಂಡ್ರೆ ಅದೇನೋ ಒಂಥರ ಚಿಕನ್ದು ಸ್ಮೆಲ್ ಇರುತ್ತೆ. ಯಾರಿಗೆಲ್ಲ ಚಿಕನ್ ಸ್ಮೆಲ್ ಆಗಲ್ಲ, ತಿನ್ನುವಾಗ ಬರುತ್ತೆ ಅಂತ ಏನು ಪ್ರಾಬ್ಲಮ್ ಇದ್ದರೆ ಖಂಡಿತವಾಗಿ ಈ ರೀತಿ ಮಾಡ್ಕೋಬೋದು. ನಾನು ಚಿಕನ್ ಕ್ವಾಂಟಿಟಿ ಸ್ವಲ್ಪ ಮಾಡ್ತಿರೋದ್ರಿಂದ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಓಕೆ, ಇವಾಗ ನಾನು ಪೆಪ್ಪರ್ ಪೌಡ್ರ್ ಹಾಕೋತಿದ್ದೀನಿ. Two tablespoon pepper powder ಹಾಕ್ಕೊಳ್ಳಿ. ಆವಾಗಲೇ ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹೀಗಾಗಿ ಖಾರ ನೋಡಿ ತುಂಬ ಜಾಸ್ತಿ ಸ್ಪೈಸಿ ತಿನ್ನೋರಾದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಬಟ್ ಮನೆಯಲ್ಲಿ ಮಕ್ಕಳಿದ್ದಾವೆ, ಮಕ್ಳಿಗೂ ಕೊಡಬೇಕು ಅಂತಂದರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ತಿನ್ನೋಕ್ಕೆ ಆಗಲ್ಲ ಮಾಡಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇವಾಗ ಇದನ್ನು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೊಂಚೂರು ಮಸಾಲೆ ಎಲ್ಲ ಮಿಕ್ಸ್ ಆದಮೇಲೆ ನಾವು ಅರ್ಶಿನ ಪೌಡ್ರ್ ಹಾಕ್ಕೊಳ್ಳೋಣ. ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳೋಣ ಅರ್ಶಿನ ಪೌಡ್ರು. ಇವಾಗ ಇದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಓಕೆ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಕಲಿಸ್ಬಿಡಿ ಚೆನ್ನಾಗಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಸೈಡೆಡ್ ಆಗಿಬಿಡುತ್ತೆ ಚಿಕನೆಲ್ಲ. ಇವಾಗ ನಾನು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟೇ ಕೊಬ್ಬರಿದು. ಆ್ಯಕ್ಚುಲಿ ಏನಂದರೆ ಮಧ್ಯಾಹ್ನ ಸಾಂಬಾರು ಮಾಡುವಾಗ ಸ್ವಲ್ಪ ಇತ್ತದು, ಅದಕ್ಕೆ ನೈಟ್ ಟೈಮ್ ಸ್ವಲ್ಪ ಗ್ರೇವಿ ಥರ ಬೇಕಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಏನಕ್ಕಂದರೆ ಚಿಕನ್ ಸ್ವಲ್ಪ ಬೇಯಬೇಕು. ಏನಕ್ಕಂದರೆ ಹಸಿ ಚಿಕನ್ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದು ಕೂಡ ಅಲ್ಲ. ಹೀಗಾಗಿ ಸ್ವಲ್ಪ ನೀರು ಹಾಕೊಂಬಿಟ್ಟು ಬೇಯಿಸ್ಕೊಳ್ಳೋಕೆ ಇಡಿ. ಇವಾಗ ನೋಡಿ, ಇದು ಈ ರೀತಿ ರೋಸ್ಟ್ ಆಗಿದೆ, ಈ ರೀತಿ ಬಂದಿದೆ ನೋಡಿ. ಟೇಸ್ಟ್ ಮಾತ್ರ ಸೂಪರಾಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಹಾಗೆ ಇದೆ ನೋಡಿ ಇದು. ಓಕೆ, ಇದು ಆಗಿದೆ ಇವಾಗ ಚಿಕನ್ ಪೆಪ್ಪರ್ ರೋಸ್ಟು. ಇವಾಗ ನಾನು ಸರ್ವ್ ಮಾಡ್ಕೋತೀನಿ ಒಂದು ಬಟ್ಲಲ್ಲಿ. ನೋಡಿ, ಇದು ಈ ರೀತಿ ಬಂದಿದೆ. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ ಖಂಡಿತ ನೀವು ಮಾಡ್ಕೊಳ್ಳಿ ಮನೆಯಲ್ಲಿ. ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಕಡಿಮೆ. ನಿಮ್ಗಿಷ್ಟ ಆದರೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.